ಈ ದಿನ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಬೈಲಹೊಂಗಲ ತಾಲೂಕು ಘಟಕ ಹಾಗೂ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ತಾಲೂಕು ಅಧ್ಯಕ್ಷರಾದಂಥ ರಾಚಪ್ಪಣ್ಣವರು, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಪ್ರಕಾಶಣ್ಣ ದೇಗಾವಿಯವರ ನೇತೃತ್ವದಲ್ಲಿ ಹಾಗೂ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಬೈಲಹೊಂಗಲ ತಾಲೂಕಿನ ಪ್ರಸಿದ್ಧ ಸಾರ್ವಜನಿಕ ಆಸ್ಪತ್ರೆಯ ಒಂದು ದುರಾಡಳಿತ, ಕುಂದುಕೊರತೆಯ, ಅವೈಜ್ಞಾನಿಕತೆಯ ಒಂದು ಏನು ಬೇಕಾದಂಥ ಸರಿಯಾದಂಥ ಸವಲತ್ತುಗಳು ಇಲ್ಲಿ ಬಹಳ ಕುಂದುಕೊರತೆಯಲ್ಲಿ ತೇಲ್ತಾ ಇದೆ. ಇಂಥ ಒಂದು ಅನ್ಯಾಯದ ವಿರುದ್ಧ ಈ ದಿನ ನಮ್ಮ ವೈದ್ಯಾಧಿಕಾರಿಗಳಿಗೆ ಹಾಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ಒಂದು ಚುಟುಕನ್ನು ಮುಟ್ಟಿಸ್ಬೇಕು, ಇವರಿಗೆ ಸರಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕೆ ಅವರ ಮೇಲಧಿಕಾರಿಗಳಿಗೆ ಒಂದು ಯಾವ ರೀತಿ ಸಲಹೆಗಳನ್ನು ಅವರು ಮಾಡಬೇಕು ಅಂತೇಳಿ ಒಂದು ಚಿಕ್ಕ ಪ್ರತಿಭಟನೆಯ ಮೂಲಕ ಚೊಕ್ಕದಾಗಿ ಅವರಿಗೆ ತಿಳುವಳಿಕೆಯನ್ನು ಹೇಳಿದ್ದೀವಿ. ಇದೇನಾದರೂ ಅವರು ಸರಿಯಾಗಿ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದು ಸಾರ್ವಜನಿಕ ಬೃಹತ್ ಮಟ್ಟದ ಸಾರ್ವಜನಿಕ ಹೋರಾಟ ನಮ್ಮ ಬೈಲೊಂಗ್ಲದಲ್ಲಾಗಿರ್ಬೋದು ಅಥವಾ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆಗಿರ್ಬೋದು ಅಥವಾ DHO ಕಚೇರಿಗಳ ಮುಂದೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಾವು ಹಮ್ಮಿಕೋತೀವಿ. ಯಾಕೆಂದರೆ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನೀವು ನೋಡ್ಬೋದು, ಒಂದು ಹೈಟೆಕ್ ಹಾಸ್ಪಿಟ್ಲ್ ಲೆವೆಲಲ್ಲಿ ಇದ್ರೂ ಕೂಡ ಇಲ್ಲಿನ ಸವಲತ್ತುಗಳು ತುಂಬ ವರ್ಸ್ಟಾಗಿದೆ. ಇದು ಎಲ್ಲೂ ಕಂಡು ಬಂದಿಲ್ಲ ಈ ರೀತಿ. ಯಾರು ಹೋದ್ರು ಯಾರು ಬಂದ್ರು ಅಂತ ಅಲ್ಲಿ ಕೇಳೋರ್ ದಿಕ್ಕಿಲ್ಲ. ಏನಾದರೂ ಆಯ್ತು ಅಂತಂದ್ರೆ ಎಮರ್ಜೆನ್ಸಿ ಸ್ಟ್ರೆಚರ್ ತರೋರಿಲ್ಲ, ಸ್ಟಾಫ್ ನರ್ಸಿನ ಕೊರತೆ ಇದೆ, ಸಾರ್ವಜನಿಕರನ್ನ ಒಂಥರ ಕೀಳ ಕಾಣ್ತಿದ್ದಾರೆ, ಇಲ್ಲಿ ರೂಡಾಗಿ ಬಿಹೇವ್ ಮಾಡ್ತಾರೆ. ಏನು ವೈದ್ಯಾಧಿಕಾರಿಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ನುರಿತ ತಂತ್ರಜ್ಞಾನ ಉಳ್ಳಂತ ವ್ಯವಸ್ಥೆ ಇಲ್ಲಿಲ್ಲ, ನಿರ್ವಾಹಕರಿಲ್ಲ, ಕಾರ್ಯನಿರ್ವಾಹಕರಿಲ್ಲ. ಮೊದಲನೇದಾಗಿ ಏನಿಲ್ಲ ಅಂತಂದ್ರೂ ಒಂದು ಪ್ರಾರಂಭದಲ್ಲೇನೆ ಒಂದು ಚೀಟಿಯನ್ನ ಹರಿತಾರೆ, ಕಳಿಸ್ಬಿಡ್ತಾರೆ, ಒಳಗಡೆ ಏನಾರು ಮಾಡ್ಕೊಳ್ಳಿ ನೀವು ಅಂತೇಳಿ. ತಪ್ಪಿದು. ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ ಅಂತಂದ್ರೆ ಅದನ್ನ ತಗೋಬಾರ್ದು ಅವರು ಮೊದಲನೇದಾಗಿ. ಹಾಗಾಗಿ ಇದು ಬಹಳ ದೌರ್ಜನ್ಯ ಮತ್ತೆ ಧೋರಣೆ. ಎಲ್ಲ ವ್ಯವಸ್ಥೆ ನೋಡಿ, ಎಂತ ಒಂದು ಹೈಟೆಕ್ ಹಾಸ್ಪಿಟ್ಲು ಕೂಡ ಇಲ್ಲ. ಆ ರೀತಿ ಒಂದು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಸರಿಯಾದಂತ ಒಂದು ಪರಿಸ್ಥಿತಿ ಇಲ್ಲಿ ವಾತಾವರಣದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ತಾಲೂಕು ವೈದ್ಯಾಧಿಕಾರಿಗಳನ್ನ ಕರೆದು ಅವರಿಗೆ ಚುರುಕನ್ನ ಮುಟ್ಟಿಸಿದೀವಿ, ಇವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ತಮ್ಮ ಮಾಧ್ಯಮದ ಮುಖಾಂತರ. ಯಾಕಂದ್ರೆ ಅಧಿಕಾರಿಗಳು ಎಚ್ಚೆತ್ಕೋಬೇಕು, ಸಾರ್ವಜನಿಕರಿಗೆ ಆಗಿರ್ತಕ್ಕಂಥ ನೋವು ಕುಂದು ಕೊರತೆಗಳನ್ನ ಸರಿ ಮಾಡಿಸ್ಕೊಟ್ರೆ ಬಹಳ ಅನುಕೂಲ. ಸರಿ ಮಾಡಿಸ್ಕೊಡ್ಲಿಲ್ಲ ಅಂತಂದ್ರೆ ಅಂಥವ್ರ ವಿರುದ್ಧ ಉಗ್ರ ಪ್ರತಿಭಟನೆಯನ್ನ ನಮ್ಮ ಸಂಘಟನೆ ಮುಂದಿನ ದಿನಮಾನಗಳಲ್ಲಿ ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ತಮ್ಮ ಮುಂದೆ ವರದಿಯನ್ನ ನೀಡ್ತಾ ಇದೀವಿ. ನಾವು ಈ ಹೋರಾಟದಲ್ಲಿ ಅದನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮುಟ್ಸಿದೀವಿ. ಶಾಸಕರು ಇದ್ರ ಏನು ಇದ್ರ ಬಂದು ಉದ್ಘಾಟನೆ ಮಾಡೋದಷ್ಟೇ ಜವಾಬ್ದಾರಿ ಅಲ್ಲ, ಇಲ್ಲಿ ಏನು ವ್ಯವಸ್ಥೆ ಬೇಕು ಸರ್ಕಾರಕ್ಕೆ ಅದನ್ನ ಮುಟ್ಟಿಸ್ಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಸವಲತ್ತೇ ಇಲ್ಲ ಅಂತಂತಂದ್ರೆ ಶಾಸಕರು ಇದು ಅವಮರ್ಯಾದೆ, ಇದು ಚೀಮಾರಿ, ಇದು ಶಾಸಕರು ಎಚ್ಚೆತ್ಕೋಬೇಕು. ಯಾಕಂದ್ರೆ ಅವರೊಬ್ರು ಸಾರ್ವಜನಿಕ ಪ್ರಜಾ ಒಂದು ತಂತ್ರದಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥ ನಾಯಕರವರು, ಒಂದು ತಾಯಿ ತಂದೆ ರೂಪದಲ್ಲಿ ಅವ್ರು ಕಾಣಬೇಕು ಅವರು ಸಾರ್ವಜನಿಕರನ್ನ. ಅಂತ ಒಂದು ಕ್ಷೇತ್ರದಲ್ಲಿ ಈ ರೀತಿ ಅವ್ಯವಸ್ಥೆ ಇದೆ ಅಂತಂತಂದ್ರೆ, ಈಗ ತಾನೇ ಒಂದು ಡೆಲಿವರಿ ಪೇಷಂಟ್ ಪಾಪ
ಒಳಗೆ ಹೊಂಟ್ರು ಯಾರು.
ಪ್ರೈವೇಟ್ ಗಾಡಿನಲ್ಲಿ ಬಂದಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಯಾರು ಇಲ್ಲ. ಆ ಎಮ್ಮ ನರಳ್ತಾ ಇದ್ದಾರೆ, ಒಳಗಡೆ ವ್ಯವಸ್ಥೆನೇ ಇಲ್ಲ, ನೀರೆಲ್ಲ ಚೆಲ್ಲಿದ್ದಾರೆ, ಅತಂತ್ರ ಸ್ಥಿತಿನಲ್ಲಿದೆ ಒಳಗಡೆ. ಹೋಗಿ 10-15 ನಿಮಿಷ ಆದ್ರೂ ಯಾರು ಅಲ್ಲಿ ಹೋಗಿ ಅವ್ರನ್ನ ಮುಟ್ಟೋರಿಲ್ಲ, ಏನಾಗ್ತಿದೆ ಅಮ್ಮ ಎತ್ತಾಗ್ತಿದೆ ಅಂತಮ್ಮ ಕೇಳೋರಿಲ್ಲ. ಇಲ್ಲಿ ಏನಕ್ಕೆ ಬೇಕು ಇಷ್ಟು ದೊಡ್ಡ ಆಸ್ಪತ್ರೆ? ಇಲ್ಲಿ ಸವಲತ್ತುಗಳಿಲ್ಲ ಅಂತಂದ್ಬಿಟ್ಟು ಒಂದ್ ದೊಡ್ಡದಾಗಿ ಬೋರ್ಡ್ ಹಾಕ್ಬಿಟ್ಟು ಹೊರ್ಟೋಗ್ಲಿ, ಎಲ್ಲರೂ ಮನೆಗೆ ಹೋಗ್ಲಿ, ಸವಲತ್ತುಗಳು ಬಂದಾದ್ಮೇಲೆ ಓಪನ್ ಮಾಡ್ಲಿ. ಯಾಕೆ ಈ ತರ ಅರೆಬರೆ ಸರ್ಕಾರವನ್ನ ನಡೆಸ್ಕೊಂಡು ಅರೆಬರೆ ಒಂದು ವೈದ್ಯದ ಒಂದು ವ್ಯವಸ್ಥೆನ ಮಾಡ್ಕೊಂಡು ಯಾಕೆ ಪರಿಸ್ಥಿತಿಗಳಿಗೆ ಹೊಣೆ ಆಗ್ಬೇಕು ಇವ್ರು? ನಾಳೆ ದಿನ ಯಾರಾದ್ರೂ ಏನಾದ್ರು ಅನಾಹುತ ಆಯ್ತು, ಯಾರು ಹೊಣೆ?
ಇದಕ್ಕೆ ಸಂಬಂಧಪಟ್ಟ ಯಾರಾದ್ರು ಅಧಿಕಾರಿಗಳು ಮನವಿ ಸಲ್ಲಿಸಿದ್ರ ಇವಾಗ?
ಸಲ್ಲಿಸಿದೀವಿ. ಇವತ್ತು ತಾಲೂಕು ವೈದ್ಯಾಧಿಕಾರಿಗಳಂದ್ರೆ ಏನು THO ಅಂತ ಏನ್ ಕರಿತೇವೆ, ಅವರುಗಳಿಗೆ ಶಾಂತಿಯುತವಾಗಿ ಮನವಿಯನ್ನ ಸಲ್ಲಿಸಿದೀವಿ. ಉಗ್ರ ಮಟ್ಟಕ್ಕೆ ಹೋಗ್ಬಾರ್ದು ಅಂತಂತಂದ್ರೆ ಅವರು ಸರಿಯಾದಂತ ವ್ಯವಸ್ಥೆಯನ್ನ ಶೀಘ್ರದಲ್ಲೇ ಮಾಡ್ಕೊಡ್ಬೇಕು. ಕೆಲವೇ ದಿನಮಾನಗಳಲ್ಲೇ ಅವ್ರು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಮನವಿಗೆ ಅವರು ಸ್ಪಂದಿಸಿದ್ದಾರೆ, ಬಹಳ ಸಂತೋಷ.
ಪಡಿಸಲಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ತೀರಾ?
ಉಗ್ರ ಪ್ರತಿಭಟನೆಯನ್ನ ಮಾಡ್ತೀವಿ. ಇದು ಬೈಲಹೊಂಗಲ ಬರೀ ಬೈಲಹೊಂಗ್ಲಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಕರ್ನಾಟಕ ಮತ್ತೆ ರಾಜ್ಯ, ಇಡೀ ರಾಜ್ಯ ನೋಡ್ತಕ್ಕಂತ ಒಂದು ಹೋರಾಟವನ್ನ, ಉಗ್ರ ಹೋರಾಟವನ್ನ, ಅಹೋರಾತ್ರಿ ಸತ್ಯಾಗ್ರಹವನ್ನ ನಾವ್ ಇಲ್ಲೇ ಮಾಡ್ತೇವೆ.